Shobha Shetty drama queen, ಇದು ನಾನು ಹೇಳಿದ್ದಲ್ಲಪ್ಪ, kichcha sudeep ಅವರೇ ಹೇಳಿದ್ದು. ಎಸ್, ಅಂದಾಗೆ ಈ shobha shetty ಮಾತ್ರ kichcha sudeep ಅವ್ರ ಮುಂದೆ ನಾನು ಇರೋಕೆ ಆಗ್ತಾ ಇಲ್ಲ ಬಿಗ್ ಬಾಸ್, ದಯವಿಟ್ಟು ನನ್ನನ್ನು ಹೊರಗಡೆ ಕಳಿಸ್ಬಿಡಿ, ಒಳಗಡೆ ಗೆಲ್ಲೋಕೆ ಆಗ್ತಾ ಇಲ್ಲ, ನಾನು ಏನೇನೋ ಅನ್ಕೊಂಡು ಬಂದಿದ್ದೆ, ಇಲ್ಲಿ ಏನು ಕಿಸಿಯೋಕೆ ಆಗ್ತಾ ಇಲ್ಲ ಅಂತ ಹತ್ತಿದ್ದೆ ಹತ್ತಿದ್ದು. kichcha sudeep ಅವರು ಕೇಳುವವರೆಗೂ ಕೇಳ್ತಾರೆ, ಆಮೇಲೆ ಮೆಟ್ನಲ್ಲಿ ಹೊಡೆದಂಗೆ ಓ ಹೋಗ್ತಾ ಇರಮ್ಮ, ಇನ್ನೇನು ನನ್ನ ಹತ್ರ ಮಾತಾಡ್ಲೇಬಾರ್ದು ನೀನು ಅಂತ ಹೇಳಿ kichcha sudeep ಅವರು ಹೊರಟೆ ಹೋಗ್ತಾರೆ. ಆ್ಯಕ್ಚುಲಿ ಇವತ್ತಿನ ಪ್ರೋಮೋದಲ್ಲಿ ನೀವು ನೋಡ್ತಾ ಇರ್ಬೋದು, ಶೋಭಾ ಅವರು ಕಣ್ಣೀರನ್ನು ಹಾಕ್ಕೊಂಡು ನನಗೆ ಯಾರ್ಯಾರು ವೋಟ್ ಮಾಡಿದ್ರಿ, ದಯವಿಟ್ಟು ಕ್ಷಮಿಸ್ಬಿಡಿ, ಆಮೇಲೆ ನಾನು ಹೋಗೋಕೆ ಇಷ್ಟ ಇಲ್ಲ, ಏನೇನು ಡ್ರಾಮಾಗಳು ಹೇಳ್ತಾಳೆ ಅಲ್ರಿ. ಬಿಗ್ ಬಾಸ್ ಅವ್ರು ಏನಾದರೂ ಹೇಳ್ಕೊಟ್ಟಿದ್ರಾ ಈ ಶೋಭಾಗೆ? ಹೇಳ್ಕೊಟ್ಟಿದ್ರೇನ್ರಿ? ನೋಡಮ್ಮ, ನೀನು 2 ವಾರ ಇರಬೇಕು, ಆನಂತರ ಹೊರಗಡೆ ಬಂದ್ಬಿಡ್ಬೇಕಮ್ಮ ಡ್ರಾಮಾಗಳು ಮಾಡ್ಕೊಂಡು ಅಂತ ಏನಾದರೂ ಹೇಳ್ಕೊಟ್ಟಿದ್ರಾ? ಅಂದಾಗೆ ಇವತ್ತು ಹೊರಗಡೆ ಬರ್ಬೋದು ಅಂತ ತುಂಬ ಜನ ಕಾಯ್ತಾ ಇದ್ದಾರೆ. ಹೊರಗಡೆ ಶೋಭಾ ಅವರು ಬಂದಿದ್ದಾರಾ ಬಂದಿಲ್ವಾ ಅನ್ನೋ ಒಂದು ಕನ್ಫ್ಯೂಸನ್ ಇಲ್ಲಿದ್ದೆ. ಏನಾದರೂ ಸೀಕ್ರೆಟ್ ರೂಮಲ್ಲಿ ಅವರನ್ನ ಇಟ್ಟಿರ್ಬೋದಾ, ಈ ರೀತಿ ಪ್ರಶ್ನೆಗಳು ಗೊಂದಲಗಳು ಜನಗಳಲ್ಲಿ ಇದೆ. ಯಾಕೆಂದರೆ ಹೊರಗಡೆ ಬಂದಿದ್ರೆ ಈಗಾಗಲೇ ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಇಂಟರ್ವ್ಯೂನ ಕೊಟ್ಬಿಟ್ಟಿರ್ತಿದ್ರು. ಸೋಮವಾರ ಆ್ಯಕ್ಚುಲಿ ಇವತ್ತು ಇಂಟರ್ವ್ಯೂಗಳನ್ನು ಎಲ್ಲ ಕಡೆ ಕೊಟ್ಟಿರ್ತಿದ್ರು. ಹಾಗಾಗಿ ಹೊರಗಡೆನೂ ಕೂಡ ಈ ಅಮ್ಮ ಬಂದಿಲ್ಲ. ಎಸ್, ತುಂಬ ಜನ ಈಗ ಹೇಳ್ತಕ್ಕಂಥದ್ದು, ಇಂಥವ್ರಿಗೆ ಯಾಕ್ರಿ ಚಾನ್ಸ್ ಕೊಡ್ತೀರಾ ಬಿಗ್ ಬಾಸ್? ನಿಜವಾಗ್ಲೂ ಹಸಿದ ಜನ ಇದ್ದಾರೆ, ಆಟೋ ಡ್ರೈವರ್ಸ್ಗಳಿದ್ದಾರೆ, ಕ್ಯಾಬ್ ಡ್ರೈವರ್ಗಳಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಇಂಥವ್ರಿಗೆ ಬಡವರ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ರಿ. ಅವರು ಆಟ ಆಡೋಕ್ಕೋಸ್ಕರ ಆದ್ರೂ ಕೊನೆಯವರೆಗೂ ಇರ್ತಾರೆ, ಅಲ್ಲಿ ನಿಜವಾದ ಮನೋರಂಜನೆ ಜನಗಳಿಗೆ ಸಿಗುತ್ತೆ, ಅದಕ್ಕೊಂದು ಕಳೆ ಬರುತ್ತೆ ಅಂತ ಜನ ಉಗಿತಾ ಇದ್ದಾರೆ. ಇಂಥವ್ರನ್ನ ಯಾಕ್ರಿ ಕರ್ಕತ್ತೀರ, ಹೊಟ್ಟೆ ತುಂಬಿರೋರ್ನ? ನಿಜವಾಗ್ಲೂ ಜನ ಓಟ್ ಹಾಕಿದ್ರು ನೋಡಿ, ಅದಕ್ಕೆ ಬೆಲೆ ಕೊಟ್ಟಿಲ್ಲ ಈ ಅಮ್ಮ. ಎಸ್, ನಿಮಗೆಲ್ಲ ಏನನ್ನಿಸ್ತಾ ಇದೆ ಕಮೆಂಟ್ ಮಾಡ್ರಪ್ಪ.